ವಿದ್ಯಾರ್ಥಿಗಳೇ, ಎಂಟನೇ ತರಗತಿ ಸಮಾಜ, ಅದರಲ್ಲಿ ನಾವಿವತ್ತು ದೊಡ್ಡ ಪ್ರಮಾಣದ ವ್ಯವಹಾರ ಸಂಘಟನೆಗಳು ಅನ್ನೋ ಪಾಠದ ಪ್ರಶ್ನೆ ಉತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲನೇ ಹೆಡ್ಡಿಂಗು, ಈ ಕೆಳಗಿನ ವಾಕ್ಯಗಳಲ್ಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿರಿ ಅಂತ. ಒಂದನೇದು, ಭಾರತದಲ್ಲಿ ಸಹಕಾರಿ ಸಂಘಗಳ ರಚನೆ ಭಾರತದ ಸಹಕಾರಿ ಸಂಘಗಳ ಕಾಯ್ದೆ ಡ್ಯಾಶ್ ರಂತೆ ನಿಯಂತ್ರಿಸಲ್ಪಡುತ್ತದೆ ಅಂತ. ಅದಕ್ಕೆ ಸರಿಯಾದಂಥ ಉತ್ತರ ಸಾವಿರದ ಒಂಬೈನೂರ ಹನ್ನೆರಡು ಅನ್ನೋದಾಗಿದೆ. ಇನ್ನು ಎರಡನೇದು, ಪ್ರಪಂಚದಲ್ಲಿ ಮೊದಲ ಸಹಕಾರಿ ಸಂಘ ಡ್ಯಾಶ್ ದೇಶದಲ್ಲಿ ಡ್ಯಾಶ್ ಎಂಬುವರಿಂದ ಸ್ಥಾಪಿತವಾಯಿತು ಅಂತ. ಅದು ಇಂಗ್ಲೆಂಡ್ ದೇಶದಲ್ಲಿ ರಾಬರ್ಟ್ ಓವನ್ ಎಂಬುವರಿಂದ ಸ್ಥಾಪಿತ ಆಯಿತು ಅಂತ. ಇನ್ನು ಮೂರನೇ ಪ್ರಶ್ನೆ, ಪೂರ್ಣ ಬಿಟ್ಟ ಸ್ಥಳ, ಸಹಕಾರಿ ಸಂಘಗಳು ಡ್ಯಾಶ್ ಅಧಿಕಾರಿಗಳಿಂದ ಡ್ಯಾಶ್ ಪ್ರಮಾಣ ಪತ್ರ ಬಂದ ಮೇಲೆ ಅಸ್ತಿತ್ವಕ್ಕೆ ಬರುತ್ತವೆ ಅಂತ. ಆ ಪ್ರಾಂತ್ಯದ ಸಹಕಾರಿ ಸಂಘದ ನೋಂದಣಿ ಅಧಿಕಾರಿಗಳಿಂದ ನೋಂದಣಿ ಪ್ರಮಾಣ ಪತ್ರ ಬಂದ ಮೇಲೆ ಅಸ್ತಿತ್ವಕ್ಕೆ ಬರ್ತವೆ ಅಂತ. ಇನ್ನು ನಾಲ್ಕನೇ ಬಿಟ್ಟ ಸ್ಥಳ, ಕರ್ನಾಟಕದಲ್ಲಿ ಮೊದಲ ಸಹಕಾರಿ ಸಂಘವು ಡ್ಯಾಶ್ ಎಂಬಲ್ಲಿ ಪ್ರಾರಂಭವಾಯಿತು ಅಂತ. ಕಣಗಿನ ಹಾಲ್ ಅಂತ ಬರ್ತಾರೆ ಸಾಕು. ಆದರೆ ಇಲ್ಲಿ ಡೀಟೇಲಾಗಿ ಹೇಳೋದಾದರೆ ನಿಮಗೆ ಗದಗ ಜಿಲ್ಲೆಯ ಗದಗ ತಾಲೂಕಿನ ಕಣಗಿನ ಹಾಲನ್ನೇ ಅನ್ನೋ ಊರಿನಲ್ಲಿ ಮೊದಲ ಸಹಕಾರಿ ಸಂಘ ಪ್ರಾರಂಭ ಆಯಿತು. ಇನ್ನು ಐದನೇ ಪ್ರಶ್ನೆ, ಬಹುರಾಷ್ಟ್ರೀಯ ಕಂಪನಿಗಳು ಮೊದಲು ಡ್ಯಾಶ್ ದೇಶದಲ್ಲಿ ಪ್ರಾರಂಭವಾದವು ಅಂತ, ಅಂದರೆ ಮಲ್ಟಿನ್ಯಾಷನಲ್ ಕಂಪನಿ ಅಂತ. ಅದು ಅಮೆರಿಕ ಸಂಯುಕ್ತ ಸಂಸ್ಥಾನ ಅಂತ. ಇನ್ನು ಆರನೇ ಪ್ರಶ್ನೆ, ಭಾರತದ ತವರನ್ನು ಹೊಂದಿರತಕ್ಕಂಥ ಬಹುರಾಷ್ಟ್ರೀಯ ಕಂಪನಿಗಳು ಅಂದರೆ ಭಾರತದಲ್ಲೇ ಸ್ಟಾರ್ಟಿಂಗ್ ಮಾಡತಕ್ಕಂಥ ಕಂಪನಿಗಳು ಅಂತ. ಅವು ಯಾವುವು ಅಂತಂದರೆ ಟಾಟಾ, ಬಿರ್ಲಾ, ಇನ್ಫೋಸಿಸ್, ವಿಪ್ರೋ ಇವು ಉದಾಹರಣೆ ಆಗಿದ್ದಾವೆ ಅಂತ. ಇನ್ನು ಏಳನೇ ಪ್ರಶ್ನೆ, ಭಾರತದಲ್ಲಿ ಮೊಟ್ಟ ಮೊದಲ ಷೇರುಪೇಟೆ ಡ್ಯಾಶ್ ಎಂಬಲ್ಲಿ ಪ್ರಾರಂಭವಾಯಿತು ಅಂತ. ಶೇರ್ ಮಾರ್ಕೆಟು ಮುಂಬೈಯಲ್ಲಿ ಪ್ರಾರಂಭವಾಯಿತು ಅಂತ. ಇನ್ನು ಎರಡನೇ ಹೆಡ್ಡಿಂಗು, ಈ ಕೆಳಗಿನ ಪ್ರಶ್ನೆಗಳಿಗೆ ಸೂಕ್ತ ಉತ್ತರಗಳನ್ನು ಬರೀರಿ ಅಂತ. ಎಂಟನೇ ಪ್ರಶ್ನೆ, ಸಹಕಾರಿ ಸಂಘಗಳ ಲಕ್ಷಣಗಳನ್ನು ತಿಳಿಸಿ ಅಂತ. ಉತ್ತರ, ಸಹಕಾರಿ ಸಂಘಗಳ ಲಕ್ಷಣಗಳು ಅಂತಂದರೆ ಇವು ವ್ಯಕ್ತಿಗಳ ಸ್ವಯಂ ಪ್ರೇರಿತ ಸಂಸ್ಥೆಗಳಾಗಿದ್ದಾವೆ. ಇಲ್ಲಿನ ಸದಸ್ಯತ್ವವು ಜಾತಿ, ಧರ್ಮ, ವರ್ಗ, ಲಿಂಗ ಭೇದವಿಲ್ಲದೆ ಎಲ್ಲ ವಯಸ್ಕರಿಗೂ ತೆರೆದಿರ್ತವೆ. ಇಲ್ಲಿ ಸದಸ್ಯರ ಸಂಖ್ಯೆಗೆ ಗರಿಷ್ಠ ಮಿತಿ ಇರೋದಿಲ್ಲ. ಇನ್ನು ನಾಲ್ಕನೇ ಪಾಯಿಂಟು, ಇಲ್ಲಿ ಪ್ರಜಾಪ್ರಭುತ್ವದ ಮಾದರಿಯ ಆಡಳಿತ ಇರುತ್ತದೆ. ಅಂದರೆ ಸಂಘದ ಸರ್ವ ಸಾಮಾನ್ಯ ಸಭೆಗೆ ಎಲ್ಲ ಸದಸ್ಯರು ಹಾಜರಾಗ್ಬೋದು ಮತ್ತು ಪ್ರತಿ ಸದಸ್ಯನಿಗೆ ಎಷ್ಟೇ ಬಂಡವಾಳ ಅವರು ಹಾಕಿದ್ರೂ ಒಂದೇ ಮತ ಚಲಾಯಿಸಲಿಕ್ಕೆ ಹಕ್ಕಿರುತ್ತೆ. ಇನ್ನು ಐದನೇ ಪಾಯಿಂಟು, ಸಂಸ್ಥೆಯ ಲಾಭವನ್ನು ಬಂಡವಾಳ ಹೂಡಿಕೆಗೆ ಅನುಗುಣವಾದ ಪ್ರಮಾಣದಲ್ಲಿ ಹಂಚಿಕೆ ಮಾಡಲಾಗುತ್ತೆ, ಶೇಕಡ ಆರು ಪಾಯಿಂಟ್ ಎರಡು ಐದಕ್ಕಿಂತ ಕಡಿಮೆ ಇಲ್ಲದಂತೆ. ಇನ್ನು ಆರನೇ ಪಾಯಿಂಟು, ಲಾಭದ ಒಂದು ಭಾಗ ಸಂಘದ ಸಾಮಾನ್ಯ ನಿಧಿಗೆ ವರ್ಗಾವಣೆ ಮಾಡಲಾಗತ್ತೆ. ಇನ್ನು ಏಳನೇದು, ಇವುಗಳ ಸ್ಥಾನಮಾನ ಹಾಗೂ ನಿಯಂತ್ರಣ ಸರ್ಕಾರದ ಮೇಲ್ವಿಚಾರಣೆಗೆ ಒಳಪಟ್ಟಿರುತ್ತೆ ಅಂತ. ಇನ್ನು ಎಂಟನೇ ಪ್ರಶ್ನೆ, ಸಹಕಾರಿ ಸಂಘಗಳ ವಿಧಗಳು ಯಾವುವು ಅಂತ. ಉತ್ತರ, ಸಹಕಾರಿ ಸಂಘಗಳ ವಿಧಗಳು ಅಂತಂದರೆ ಮೊದಲನೇದು ಸಾಲದ ಸಹಕಾರಿ ಸಂಘಗಳು, ಎರಡನೇದು ಮಾರುಕಟ್ಟೆಯ ಸಹಕಾರಿ ಸಂಘಗಳು, ಮೂರನೇದು ಉತ್ಪಾದಕರ ಸಹಕಾರಿ ಸಂಘಗಳು, ನಾಲ್ಕನೇದು ಗ್ರಾಹಕರ ಸಹಕಾರಿ ಸಂಘಗಳು, ಐದನೇದು ಬೇಸಾಯಗಾರರ ಸಹಕಾರಿ ಸಂಘಗಳು, ಏಳನೇದು ಗೃಹ ನಿರ್ಮಾಣ ಸಹಕಾರಿ ಸಂಘಗಳು, ಆರನೇದು. ಏಳನೇದು, ವಿವಿಧ ರೀತಿಯ ಸೇವೆಗಳಿಗಾಗಿ ಸಹಕಾರಿ ಸಂಘಗಳು. ಇನ್ನು ಇದಕ್ಕೆ ಉದಾಹರಣೆ ಅಂತಂದರೆ ವಿದ್ಯಾಭ್ಯಾಸ ಸಂಸ್ಥೆಗಳ ಸ್ಥಾಪನೆ, ನಿರ್ವಹಣೆ, ನೀರು ಸರಬರಾಜು ಇತ್ಯಾದಿ ಇರ್ತಕ್ಕಂಥ ವಿವಿಧ ರೀತಿಯ ಸೇವೆಗಳಿಗೆ ಇರ್ತಕ್ಕಂಥ ಸಹಕಾರಿ ಸಂಘಗಳಾಗಿದ್ದವು. ಇನ್ನು ಒಂಬತ್ತನೇ ಪ್ರಶ್ನೆ, ಸಹಕಾರಿ ಸಂಘಗಳ ಮುಖ್ಯ ಪ್ರಯೋಜನಗಳು ಮತ್ತು ದೋಷಗಳನ್ನು ಪಟ್ಟಿ ಮಾಡಿ ಅಂತ. ಅದಕ್ಕೆ ಉತ್ತರ, ಸಹಕಾರಿ ಸಂಘಗಳ ಮುಖ್ಯ ಪ್ರಯೋಜನಗಳು ಅಂತಂದರೆ ಇವುಗಳ ರಚನೆ ಸುಲಭ, ಹೆಚ್ಚು ಬಂಡವಾಳದ ಅವಶ್ಯಕತೆ ಇರೋದಿಲ್ಲ. ಇನ್ನು ಎರಡನೇದು, ಎಲ್ಲ ಸದಸ್ಯರಿಗೂ ಸಮಾನವಾದಂಥ ಹಕ್ಕು ಬಾಧ್ಯತೆಗಳು ಇರ್ತವೆ, ಅಂದರೆ ಸೇಮ್ ಆದಂಥ ಜವಾಬ್ದಾರಿ ಇರ್ತವೆ ಅಂತ. ಇನ್ನು ತಾರತಮ್ಯ ಇರೋದಿಲ್ಲ. ಮೂರನೇದು, ಪ್ರಜಾಪ್ರಭುತ್ವ ಮಾದರಿಯಲ್ಲಿ ಇವು ನಡೀತವೆ. ಇನ್ನು ನಾಲ್ಕನೇದು, ಪ್ರತಿ ಸದಸ್ಯನಿಗೂ ಒಂದೇ ಮತದಾನದ ಹಕ್ಕು ಇರುತ್ತೆ. ಇನ್ನು ಐದನೇದು, ಸದಸ್ಯರ ಹೊಣೆಗಾರಿಕೆ ಸೀಮಿತವಾಗಿರುತ್ತೆ. ಇನ್ನು ಆರನೇದು, ಸದಸ್ಯರು ಉಳಿತಾಯ ಮಾಡುವ ಅಭ್ಯಾಸ ಮಾಡಿಕೊಳ್ತಾರೆ. ಇನ್ನು ಏಳು, ಇದು ಬಂಡವಾಳಶಾಹಿ ಮತ್ತು ಸಮಾಜಶಾಹಿ ಪದ್ಧತಿಗಳ ಮಧ್ಯೆ ಉತ್ತಮ ವ್ಯವಸ್ಥೆ ಆಗಿದೆ ಅಂತ. ಇನ್ನು ಎಂಟನೇದು, ಎಲ್ಲರಿಗಾಗಿ ಒಬ್ಬನು ಮತ್ತು ಒಬ್ಬನಿಗಾಗಿ ಎಲ್ಲರೂ ಎಂಬುದು ಸಹಕಾರಿ ಸಂಘಗಳ ಮುಖ್ಯ ಧ್ಯೇಯವಾಗಿದೆ ಅನ್ನೋದು ಎಂಟನೇ ಪಾಯಿಂಟ್ ಆಗಿದೆ. ಇನ್ನು ಸಹಕಾರಿ ಸಂಘಗಳ ದೋಷಗಳು ಅಂತಂದರೆ ಬಂಡವಾಳದ ಮಿತಿ ಇರೋದರಿಂದ ದೊಡ್ಡ ಪ್ರಮಾಣದ ವಹಿವಾಟನ್ನು ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇನ್ನು ಸರಿಯಾದ ನೌಕರರು ಸಿಗೋದು ಕಷ್ಟ ಆಗತ್ತೆ ಇದಕ್ಕೆ. ಇನ್ನು ಮೂರನೇದು, ಆಡಳಿತ ದುರುಪಯೋಗ ಮಾಡಿಕೊಳ್ಳೋ ಸಾಧ್ಯತೆಗಳು ಇರ್ತವೆ. ಇನ್ನು ಹಣವನ್ನು ದುರುಪಯೋಗ ಮಾಡ್ಕೊಳ್ತಕ್ಕಂಥ ಅವಕಾಶ ಇರುತ್ತೆ. ಇನ್ನು ಐದನೇದು, ಪಕ್ಷಪಾತ ಮತ್ತು ಲಂಚಗುಳಿತನಕ್ಕೆ ಅವಕಾಶ ಇರುತ್ತೆ ಅನ್ನೋದು ಇದರ ದೋಷ ಆಗಿದೆ. ಹತ್ತನೇ ಪ್ರಶ್ನೆ, ಬಹುರಾಷ್ಟ್ರೀಯ ಕಂಪನಿಗಳಿಂದ ತವರು ದೇಶಕ್ಕೆ ಆಗ್ತಕ್ಕಂಥ ಪ್ರಯೋಜನಗಳು ಏನು ಅಂತ. ಉತ್ತರ, ಬಹುರಾಷ್ಟ್ರೀಯ ಕಂಪನಿಗಳಿಂದ ತವರು ದೇಶಕ್ಕೆ ಆಗ್ತಕ್ಕಂಥ ಪ್ರಯೋಜನಗಳು, ಒಂದನೇದು, ಕಡಿಮೆ ಬೆಲೆಯಲ್ಲಿ ಆಶ್ರಯದಾತ ದೇಶಗಳಿಂದ ಕಚ್ಚಾ ಪದಾರ್ಥಗಳನ್ನು ಪಡಿಬೋದು. ಎರಡನೇದು, ಆಶ್ರಯದಾತ ದೇಶಗಳಿಂದ ತಂತ್ರಜ್ಞಾನ ಹಾಗೂ ಆಡಳಿತ ಕೌಶಲ್ಯಗಳನ್ನು ಪಡಿಬೋದು. ಇನ್ನು ಮೂರನೇದು, ಆಶ್ರಯದಾತ ದೇಶಗಳಿಗೆ ಕಚ್ಚಾ ಪದಾರ್ಥಗಳನ್ನು ಮತ್ತು ಸಿದ್ಧಪಡಿಸಿದ ವಸ್ತುಗಳನ್ನು ರಫ್ತುಗಳನ್ನು ಮತ್ತು ಸಿದ್ಧಪಡಿಸಿದ ವಸ್ತುಗಳನ್ನು ರಫ್ತು ಮಾಡೋದ್ರಿಂದ ಲಾಭದ ಪ್ರಮಾಣ ಹೆಚ್ಚಾಗಿರುತ್ತೆ. ಇನ್ನು ನಾಲ್ಕನೇದು, ಆಶ್ರಯದಾತ ದೇಶಗಳಿಂದ ಲಾಭಾಂಶದ ಜೊತೆ ರಾಜಧನ ಮತ್ತು ಆಡಳಿತಾತ್ಮಕ ಒಪ್ಪಂದಗಳಿಂದಲೂ ಸಹ ಭಾರಿ ಆದಾಯ ಬರುತ್ತೆ. ಇನ್ನು ಐದನೇದು, ತವರು ದೇಶದಲ್ಲಿ ಉದ್ಯೋಗ ಅವಕಾಶಗಳು ಹೆಚ್ಚುತ್ತವೆ ಅಂತ. ಯಾವ ದೇಶದಲ್ಲಿರುತ್ತೋ ಆ ದೇಶದಲ್ಲಿ ಉದ್ಯೋಗ ಸಿಗುತ್ತೆ ಅಲ್ಲಿನ ಜನಗಳಿಗೆ ಅಂತ. ಇನ್ನು ಹನ್ನೊಂದನೇ ಪ್ರಶ್ನೆ, ಷೇರು ಮಾರುಕಟ್ಟೆಯ ಪ್ರಮುಖ ಕೆಲಸಗಳು ಏನು ಅಂತ. ಉತ್ತರ, ಷೇರು ಮಾರುಕಟ್ಟೆಯ ಪ್ರಮುಖ ಕೆಲಸಗಳು ಒಂದು, ಕೂಡು ಬಂಡವಾಳ ಸಂಸ್ಥೆಗಳ ಬಂಡವಾಳವನ್ನು ಸಣ್ಣ ಸಣ್ಣ ವಿಭಾಗಗಳಾಗಿ ವಿಂಗಡಣೆ ಮಾಡೋದನ್ನು ಷೇರು ಅಂತ ಕರೀತಾರೆ. ಈ ಷೇರುಗಳನ್ನು ಮತ್ತು ಸಾಲಪತ್ರಗಳನ್ನು ಕೊಳ್ಳುವ ಮತ್ತು ಮಾರಾಟ ಮಾಡ್ತಕ್ಕಂಥ ಅನುಕೂಲ ಇದೆ. ಇನ್ನು ಎರಡನೇದು, ಕಾಯ್ದೆಯ ಪ್ರಕಾರ ಷೇರುದಾರರು ತಮ್ಮ ಒಡೆತನದಲ್ಲಿರ್ತಕ್ಕಂಥ ಷೇರುಗಳನ್ನು ಯಾವಾಗ ಬೇಕಾದರೂ ಮಾರ್ಬೋದು ಹಾಗೂ ಖರೀದಿಸಿ ಷೇರುದಾರರು ಆಗ್ಬೋದು ಅನ್ನೋದು ಇವೆರಡು ಪ್ರಮುಖ ಕೆಲಸಗಳಾಗಿದ್ದವು.